ಬಾಡಿಗಾರ್ಡ್ಸ್ ಕೈಗಳಿಂದ ಬಿಡಿಸಿಕೊಳ್ಳಲು ಸೋಹಮ್ ಕೊಸರಾಡುತ್ತಿದ್ದ. ಆದರೆ ಅವನಿಂದ ಒಂದಿಂಚೂ ಕದಲಲಾಗಲಿಲ್ಲ. ಹೇ ಬಿಡ್ರೋ, ನಾನ್ಯಾರು ಅಂತ ಗೊತ್ತಾ ನಿಮಗೆ? ನನ್ ಟಚ್ ಮಾಡೋದಕ್ಕೆ ಸಫರ್ ಮಾಡ್ತೀರಾ ನೋಡಿ ಎಂದು ಸೋಹಮ್ ಅರಚುತ್ತಿದ್ದರೂ ಅಲ್ಲಿರುವವರಿಗೆ ಅವನ ಮಾತು ಕೇಳಲಿಲ್ಲ ಎಂಬಂತಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಲಿಫ್ಟ್ ಮೂಲಕ ಬಂದಿಳಿದಿದ್ದ ಶಿವಮ್ ಅವನ ಕಣ್ಣು ಮೊದಲು ನೋಡಿದ್ದು ಮ್ಯಾನೇಜರ್ನ ಸ್ಥಿತಿ. ಮೂಗಿನಲ್ಲಿ ರಕ್ತ ಒಸರುತ್ತಿತ್ತು. ಒಂದು ಕಣ್ಣು ಊದಿತ್ತು. ತನ್ನ ನೋವನ್ನು ಮರೆಮಾಚಲು ತಲೆ ತಗ್ಗಿಸಿ ಮುಖವನ್ನು ಆಚೆ ಈಚೆ ಮಾಡುತ್ತಾ ಮುಖ ಕಿವುಚುತ್ತಿದ್ದ. ಮ್ಯಾನೇಜರ್ ಲಕ್ಷ್ಮಣ್ ಇತ್ತೀಚೆಗೆ ಕೆಲಸಕ್ಕೆ ಸೇರಿದ್ದಾದರೂ ಬಹಳ ನಿಯತ್ತಿನ ವ್ಯಕ್ತಿ. ಸೋಹಮ್ಗಿಂತಲೂ ಒಂದು ವರ್ಷ ಚಿಕ್ಕವನು. ಶ್ರಮಜೀವಿ. ತನ್ನ ಪಾಡಿಗೆ ತಾನಿರುತ್ತಿದ್ದವನ ಮೇಲೆ ಇಂದು ಸೋಹಮ್ ದರ್ಪ ತೋರಿಸಿದ್ದ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ಸೋಹಮ್ನ ಹೊಡೆತಕ್ಕೆ ನಲುಗಿ ಹೋಗಿದ್ದ ಲಕ್ಷ್ಮಣ್ ಆದರೂ ತುಟಿ ಕಚ್ಚಿ ನೋವನ್ನೆಲ್ಲ ಸಹಿಸಿ ನಿಂತಿದ್ದ. ಹೊರಗೆ ಶಾಂತ ರೀತಿಯಲ್ಲಿ ತೋರುತ್ತಿದ್ದ ಶಿವಮ್ನ ಒಳಗೆ ಜ್ವಾಲಾಮುಖಿಯೇ ಎದ್ದಿತ್ತು. ಅಣ್ಣನನ್ನು ನೋಡುತ್ತಿದ್ದಂತೆ ಸೋಹಮ್ ಬ್ರೋ ಬ್ರೋ ನೋಡಿಲ್ಲಿ ಎಂದು ಕೂಗುತ್ತಿದ್ದರೂ ಅವನ ಕಡೆ ತಿರುಗಿ ನೋಡದೆ ಸೀದಾ ಲಕ್ಷ್ಮಣ್ ಕಡೆ ನಡೆದಿದ್ದ. ಅದೇ ಹೊತ್ತಿಗೆ ಅಲ್ಲಿ ಓಡಿ ಬಂದಿದ್ದ ಅರ್ಜುನ್. ಅವನಿಗೆ ಹೊರಗಿದ್ದ ಸೆಕ್ಯೂರಿಟಿಯಿಂದ ಎಲ್ಲ ವಿಷಯವೂ ತಿಳಿದಿತ್ತು. ದವಡೆ ಕಚ್ಚಿ ತನ್ನ ಕೋಪವನ್ನು ಹಿಡಿತದಲ್ಲಿಟ್ಟ ಶಿವಮ್ ತನ್ನ ತೋರು ಬೆರಳಿನಿಂದ ಲಕ್ಷ್ಮಣ್ ಮುಖವನ್ನು ಎತ್ತಿ ಒಮ್ಮೆ ದಿಟ್ಟಿಸಿ, ಲಕ್ಷ್ಮಣ್, ಒಂದು ಕೆನ್ನೆಗೆ ಹೊಡೆದರೆ ಮತ್ತೊಂದು ಕೆನ್ನೆ ತೋರಿಸುವ ಕಾಲ ಎಂದೋ ಹೋಯಿತು. ನಾನು ಹೇಳಿದ ಕೆಲಸವನ್ನು ನೀನು ಮಾಡಿದ್ದೀಯಾ, ತಲೆ ತಗ್ಗಿಸುವ ಅವಶ್ಯಕತೆ ಇಲ್ಲ. ನೀನು ಯಾವ ತಪ್ಪನ್ನೂ ಮಾಡಿಲ್ಲ, ಗಾಟ್ it? ತನ್ನ ಜೇಬಿನೊಳಗಿದ್ದ ಕರವಸ್ತ್ರವನ್ನು ಹೊರತೆಗೆದು ಲಕ್ಷ್ಮಣ್ ಮೂಗಲ್ಲಿ ಬರುತ್ತಿದ್ದ ರಕ್ತವನ್ನು ಮೆಲ್ಲಗೆ ಒರೆಸಿದ ಶಿವಮ್. ಸೆಕ್ಯೂರಿಟಿ ಕಡೆ ತಿರುಗಿ ಇವನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವ ವ್ಯವಸ್ಥೆ ಮಾಡಿ. ಎಂದವ ಇನ್ನು ಹತ್ತು ಹೆಜ್ಜೆ ತನ್ನಿಂದ ದೂರ ಸೆಕ್ಯೂರಿಟಿ ಕೈಯೊಳಗೆ ಕೊಸರಾಡುತ್ತಿದ್ದ ತನ್ನ ತಮ್ಮನ ಕಡೆ ನಡೆದ ಶಿವಮ್. ಸೋಹಮ್ನ ಮುಖ ಹತ್ತಿರವಾಗುತ್ತಿದ್ದಂತೆ ಶಿವಮ್ನ ಕೋಪ ನೂರರ ಗಡಿ ದಾಟಿತು. ಇಷ್ಟು ಹೊತ್ತು ಒದ್ದಾಡುತ್ತಿದ್ದ ಸೋಹಮ್ ಅಣ್ಣನ ಕೆಂಪಾದ ಕಣ್ಣು, ಬಿಗಿದ ದವಡೆ ಗುರುತಿಸಿದವನ ಒದ್ದಾಟ ನಿಂತಿತ್ತು. ಅವರೆಲ್ಲ ಇದ್ದಿದ್ದು ಕಾರ್ ಪಾರ್ಕಿಂಗ್ ಏರಿಯಾದ ಒಂದು ರೂಮಿನೊಳಗೆ. ಸೆಕ್ಯೂರಿಟಿ ಕಡೆ ಕಣ್ಸನ್ನೆಯಲ್ಲಿ ಅವನನ್ನು ಬಿಡುವಂತೆ ಹೇಳಿದ ಶಿವಮ್ ಅವರುಗಳು ಬಿಟ್ಟು ದೂರ ಸರಿಯುತ್ತಿದ್ದಂತೆ ಸೋಹಮ್ ಕೆನ್ನೆಗೆ ಬೀಸಿ ಬಾರಿಸಿದ್ದ ಶಿವಮ್. ಈ ಮೊದಲು ಕೊಟ್ಟ ಏಟಿಗಿಂತ ಎರಡು ಪಟ್ಟು ಗಟ್ಟಿಯಾಗಿತ್ತು ಈ ಏಟು. ಹೊಡೆತ ಹೇಗಿತ್ತೆಂದರೆ ಸೋಹಮ್ಗೆ ಒಮ್ಮೆ ಕಣ್ಣು ಕತ್ತಲುಗಟ್ಟಿದಂತಾಯಿತು. ತುಟಿ ಸೀಳಿ ರಕ್ತ ಬಂದಿತ್ತು ಸೋಹಮ್ನ ಬೆಳ್ಳನೆಯ ಕೆನ್ನೆ ಮೇಲೆ. ಶಿವಮ್ನ ಐದು ಬೆರಳಚ್ಚು ಮೂಡಿತು. ಸೋಹಮ್ ಸುಧಾರಿಸಿಕೊಳ್ಳುವ ಮೊದಲೇ ಅವನ ಶರ್ಟ್ ಕಾಲರ್ ಹಿಡಿದು ಲಕ್ಷ್ಮಣ್ ಮುಂದೆ ಕರೆದುಕೊಂಡು ಹೋಗಿ ನಿಲ್ಲಿಸಿದ ಶಿವಮ್, ಸೇ ಸಾರಿ ಎಂದುಬಿಟ್ಟ. ತನ್ನ ಹತ್ತಿರದಲ್ಲಿ ನಿಂತಿದ್ದ ಸೋಹಮ್ನನ್ನು ನೋಡಿ ಹೆದರಿದ ಲಕ್ಷ್ಮಣ್ ಪರವಾಗಿಲ್ಲ ಸರ್ ಎಂದ ನಡುಗುತ್ತಲೇ. ಅವನ ಮಾತನ್ನು ಕೇಳಿಸದಂತಿದ್ದ Shivam, Soham, this is my last warning, say sorry ಇಡೀ ಪಾರ್ಕಿಂಗ್ ಏರಿಯಾ ಮುಳುಗುವಂತೆ ತನ್ನ ಕಂಚಿನ ಕಂಠದಲ್ಲಿ ವಾರ್ನಿಂಗ್ ನೀಡಿದ್ದ ಸೋಹಮ್ಗೆ. ಇಷ್ಟು ಹೊತ್ತಿನವರೆಗೆ ಹುಲಿಯಂತೆ ಎಗರಾಡುತ್ತಿದ್ದ ಸೋಹಮ್ ಈಗ ಇಲಿಯಂತಾಗಿದ್ದ.
ಆದರೂ ಎಲ್ಲರ ಮುಂದೆ ಆದ ಅವಮಾನ, ನೋವು ಮರೆಯಲ್ಲ ಅವನು. ತಲೆ ತಗ್ಗಿಸಿ ಲಕ್ಷ್ಮಣ್ ಮುಂದೆ ನಿಂತು ಸಣ್ಣ ಧ್ವನಿಯಲ್ಲಿ ಸ-ಸಾರಿ ಎಂದ. ಅಷ್ಟು ಹೇಳಿದ ತಕ್ಷಣ ಅವನ ಕೈ ಹಿಡಿದು ತನ್ನ ಕಡೆ ತಿರುಗಿಸಿಕೊಂಡ ಶಿವಮ್. ಇದೇ ಲಾಸ್ಟ್ ವಾರ್ನಿಂಗ್. ಇನ್ನೊಂದು ಬಾರಿ ನನ್ನ ಆಫೀಸ್ ಕೆಲಸಗಾರರ ಮೇಲೆ ನಿನ್ನ ದರ್ಪ ಗೂಂಡಾಗಿರಿ ತೋರ್ಸಿದ್ಯೋ ಎಂದು ತನ್ನ ತೋರು ಬೆರಳು ತೋರಿಸಿ ವಾರ್ನ್ ಮಾಡಿದ ಶಿವಮ್. Get lost. ನಾನು ಮನೆಗೆ ಬರುವಾಗ ನೀನು ದಿಶಾ ಇಬ್ಬರೂ ಮನೆಯಲ್ಲೇ ಇರ್ಬೇಕು. ಇಬ್ಬರೂ ಸೇರಿ ಕೊಳ್ಳೆ ಹೊಡೆದ ಐದು ಲಕ್ಷ ದುಡ್ಡಿನ ಲೆಕ್ಕ ಕೊಡ್ಬೇಕಲ್ಲ ನನಗೆ ಎಂದು ಕಣ್ಣು ಕಿರಿದಾಗಿಸಿ ಹೇಳಿದ ತನ್ನ ಪ್ಯಾಂಟ್ ಜೇಬಿನೊಳಗೆ ಕೈ ತೂರಿಸಿಕೊಂಡು. ಮತ್ತೆ ಸೋಹಮ್ ಕಡೆ ತಿರುಗಿಯೂ ನೋಡದೆ ಕ್ಯಾಬಿನ್ ಕಡೆ ನಡೆದ ಶಿವಮ್. ಮೂಕ ಪ್ರೇಕ್ಷಕನಂತೆ ಕೈಕಟ್ಟಿ ಶಿವಮ್ ಹಿಂದೆ ನಿಂತಿದ್ದ ಅರ್ಜುನ್. ಶಿವಮ್ ಅಲ್ಲಿಂದ ಹೊರಡುತ್ತಿದ್ದಂತೆ ಅವನ ಹಿಂದೆ ನಡೆದ. ಧರಣಿ ಹೇಳಿದ ಆಭರಣದ ಕಳ್ಳತನದ ಬಗ್ಗೆ ಶಿವಮ್ ಬಳಿ ಮಾತನಾಡಬೇಕು ಎಂದುಕೊಂಡಿದ್ದ ಅರ್ಜುನ್ನ ಲೆಕ್ಕಾಚಾರ ತಲೆಕೆಳಗಾಗಿತ್ತು. ಇದೆಲ್ಲದರ ನಡುವೆ ಅದೃಷ್ಟವಶಾತ್ ವಿಕ್ರಮ್ನ ಪರ್ಸನಾಲಿಟಿ ನೋಡಿ ಅವನ ಮೇಲೆ ಕ್ರಶ್ ಆಗಿದ್ದ ಅದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗಿ ಒಬ್ಬಳು ತನ್ನ ಸ್ಕೂಟಿಯನ್ನು ಕೊಂಡು ಹೋಗಲು ಮೊದಲೇ ಪಾರ್ಕಿಂಗ್ ಏರಿಯಾಗೆ ಬಂದಿದ್ದಳು. ಈ ಗಲಾಟೆಯನ್ನು ದೂರದಿಂದಲೇ ನೋಡಿ ಯಾರಿಗೂ ಕಾಣದಂತೆ ಅಡಗಿ ಕುಳಿತು ಇದೆಲ್ಲವನ್ನು ದೂರದಲ್ಲಿ ನಿಂತು ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಳು. ವಿಕ್ರಮ್ನನ್ನು ಇಂಪ್ರೆಸ್ ಮಾಡಲು ಅವಳಿಗೊಂದು ಒಳ್ಳೆ ಚಾನ್ಸ್ ಸಿಕ್ಕಿತು. ಆಫೀಸ್ನಿಂದ ಮನೆಗೆ ಬಂದ ಶಿವಮ್ಗೆ ತಲೆ ಯಾಕೋ ಬಹಳವೇ ನೋಯುತ್ತಿತ್ತು. ಸುಲೋಚನಾ ರಾಜೇಂದ್ರರವರು ಗಾರ್ಡನ್ ಕಡೆ ವಾಕಿಂಗ್ಗೆ ಹೋಗಿದ್ದರು. ಮನೆಯ ಒಳಗೆ ಬರುತ್ತಿದ್ದಂತೆ ಶಿವಮ್ಗೆ ಎದುರಾದ ಗಂಗಾ, ಶಿವಮಣ್ಣ ಈಗ ಬಂದ್ರಾ, ಕಾಫಿ ತರಲಾ ಕೇಳಿದಳು. ಈಗ ಬೇಡ ಗಂಗಾ, ನನಗೆ ಸ್ವಲ್ಪ ತಲೆ ನೋಯ್ತಿದೆ, ಮೊದಲು ಫ್ರೆಶ್ ಆಗ್ಬೇಕು. ಧರಣಿ ಬಂದ್ಲಾ ಕೇಳಿದ. ಹೌದು ಬಂದಿದ್ದಾರೆ ಆಗಲೇ, ಸುಲೋಚನಾ ಅಮ್ಮ ಕಾಫಿ ಕೊಟ್ಟು ಬಂದ್ರು. ಸ್ವಲ್ಪ ಸುಸ್ತು, ರೆಸ್ಟ್ ಮಾಡ್ತೀನಿ ಅಂತಿದ್ರಂತೆ. ಆಗ್ಲೇ ವೈಷ್ಣವಿ ಅಕ್ಕ ಕಾರಲ್ಲಿ ಕರ್ಕೊಂಡ್ ಬಂದು ಮನೆಗೆ ಬಿಟ್ಟು ಹೋದ್ರು ಎಂದವಳು ಮತ್ಯಾವ ವಿಷಯವನ್ನು ಬಾಯಿ ಬಿಡಲಿಲ್ಲ. ಸುಮ್ನೆ ಮನೆಯಲ್ಲಿ ಮತ್ತೆ ಜಗಳ ಶುರುವಾಗುವುದಲ್ಲ ಎಂಬ ಕಾರಣಕ್ಕೆ ದಮಯಂತಿ ಬಂದು ಹೋದ ಸುದ್ದಿ ಎತ್ತಲಿಲ್ಲ. ಸೋಹಮ್, ದಿಶಾಳ ಸುಳಿವಿರಲಿಲ್ಲ. ಕೊಟ್ಟ ಏಟಿಗೆ ಸೋಹಮ್ ಬಾರ್ ಮೊರೆ ಹೊಕ್ಕಿದ್ದಾನೆ ಎಂದು ಅರ್ಜುನ್ನಿಂದ ತಿಳಿದು ಬಂದಿತ್ತು ಶಿವಮ್ಗೆ. ಏನಾದ್ರೂ ಮಾಡ್ಕೊಂಡ್ ಹಾಳಾಗೋಗ್ಲಿ ಎಂದು ಯೋಚಿಸೋಕೆ ಒಡಹುಟ್ಟಿದವನಲ್ಲವೇ. ಇವನನ್ನು ದಾರಿಗೆ ತರುವುದಾದರೂ ಹೇಗೆ? ಇಂದು ಮಾಡಿದ ಹಗರಣ ಮುಂದೆ ದೊಡ್ಡದಾದರೆ ಮನೆತನದ ಮರ್ಯಾದೆ ಬೀದಿಗೆ ಬರುತ್ತೆ ಎಂದು ಯೋಚಿಸುತ್ತಾ ತನ್ನ ತಲೆಗೂದಲನ್ನು ಹಿಂದೆ ತಳ್ಳಿಕೊಂಡು ಹಣೆ ತೀಡಿಕೊಂಡವ ತನ್ನ ರೂಮಿನ ಕಡೆ ಹೊರಟ ಶಿವಮ್. ರೂಮಿಗೆ ಬಂದ ಶಿವಮ್ ಸುತ್ತಲೂ ಮನದೊಡತಿಗಾಗಿ ಕಣ್ಣಾಡಿಸಿದ. ಎಲ್ಲೂ ಸುಳಿವಿಲ್ಲ ಅವಳದು. ಮೈಮೇಲಿದ್ದ ಕೋಟನ್ನು ತೆಗೆದು ತನ್ನ ಟೈಯನ್ನು ಸಡಿಲಗೊಳಿಸಿಕೊಳ್ಳುತ್ತಾ ಬಾಲ್ಕನಿಯ ಗಾಜಿನ ಡೋರನ್ನು ಮೆಲ್ಲಗೆ ತಳ್ಳಿದ. ಸಂಜೆಯ ತಂಪಾದ ಗಾಳಿಗೆ ಕಣ್ಣು ಮುಚ್ಚಿ ಮುಖ ಒಡ್ಡಿ ಜೋಕಾಲಿಯ ಮೇಲೆ ಮೆಲ್ಲಗೆ ಜೀಕುತ್ತಾ ಕುಳಿತಿದ್ದಳು. ಅವಳ ಮುಂಗುರುಳು ಗಾಳಿಯ ಜೊತೆಗೆ ಸಲ್ಲಾಪದಲ್ಲಿತ್ತು.
ತೊಟ್ಟಿದ್ದ ಸಡಿಲವಾದ ಬಟ್ಟೆಯಲ್ಲಿ ಇನ್ನೂ ಮುದ್ದಾಗಿ ಕಂಡಿದ್ದಳು ಹುಡುಗಿ. ಈ ಮನೆಗೆ ಬಂದ ನಂತರ ಸ್ವಲ್ಪ ದಪ್ಪವಾಗಿದ್ದಾಳೆ ಹುಡುಗಿ ಎನ್ನಿಸಿ ನಗು ತರಿಸಿತ್ತು ಶಿವಂಗೆ. ಪದೇ ಪದೇ ಅವಳ ಮುಖವನ್ನು ಸವರಿ ಹೋಗುವ ಮುಂಗುರುಳ ಮೇಲೆ ಹೊಟ್ಟೆಕಿಚ್ಚಾಯಿತವನಿಗೆ. ಮೆಲ್ಲ ಮೆದುವಾದ ಹೆಜ್ಜೆಯಿಡುತ್ತ ಬಂದನಾದರೂ ಅವನ ಪರ್ಫ್ಯೂಮ್ನ ಘಮ ಹುಡುಗಿಯ ಮೂಗಿಗೆ ಸುಳಿವು ಕೊಟ್ಟಿತ್ತು. ಕಣ್ಮುಚ್ಚಿಯೇ ತುಟಿ ಅರಳಿಸಿ ಬಿಟ್ಟಳು. ಎಷ್ಟೊತ್ತಾಯ್ತು ಬಂದು? ಕಳ್ಳರ ಥರ ಬರೋದೇನ್ ಬೇಡ ನನಗೆ ನೀವೇ ಅಂತ ಗೊತ್ತಾಯ್ತು ಎಂದಳು ಕಣ್ತೆರೆಯುತ್ತ. ನಿಂಗೇನ್ ಮಾರಾಯ್ತಿ, ನೋಡು ಎಷ್ಟು ಆರಾಮಾಗಿ ಕೂತ್ಕೊಂಡು ಸಂಜೆಯ ತಣ್ಣನೆ ಗಾಳೀನ ಆಸ್ವಾದಿಸುತ್ತಿದ್ದೀಯ. ಅದೇ ನನ್ ಪಾಡ್ ಹೇಳು. ಎಷ್ಟೇ ಐಶ್ವರ್ಯ ಇದ್ರೂ ದುಡಿಯೋದೇನಾದ್ರೂ ತಪ್ಪುತ್ತಾ? ಜೀವನ ಪೂರ್ತಿ ಅದನ್ನು ಮೇಂಟೇನ್ ಮಾಡೋದ್ರಲ್ಲೇ ಕಳೆದು ಹೋಗುತ್ತೆ. ದುಡೀದೇ ಕೂತ್ರೆ ಹೆಂಡ್ತಿ ಮಕ್ಕಳನ್ನ ಮುಂದೆ ಸಾಕ್ಬೇಕಲ್ಲ ಎಂದು ಧರಣಿಯ ಮುಖವನ್ನೇ ನೋಡಿ ಹುಬ್ಬು ಕುಣಿಸಿ ನಕ್ಕ ಶಿವಂ. ಗಂಡನ ಮಾತಿಗೆ ಮೂತಿ ಸೊಟ್ಟಗೆ ಮಾಡಿದ ಧರಣಿ, ಹೌದೌದು ಒಂದ್ ಕೆಲ್ಸ ಮಾಡಿ, ಒಂದ್ ನಾಲ್ಕು ಹಾಲು ಕೊಡುವ ಹಸು, ಎಲ್ಲಾದ್ರೂ ಹಳ್ಳಿ ಕಡೆ ಒಂದು ಪುಟ್ಟ ಹೆಂಚಿನ ಮನೆ, ಜೀವನಕ್ಕೆ ನೀರಾವರಿ ಜಮೀನು ಕೊಂಡುಕೊಳ್ಳಿ. ಇಬ್ಬರೂ ಸೇರಿ ದುಡಿದು ತಿನ್ನೋಣ. ಈ ಕಂಪನಿನ ಯಾರಿಗಾದ್ರೂ ವಹಿಸಿಬಿಡಿ ಇಬ್ರೂ ತಣ್ಣಗೆ ಇರಬಹುದು. ಈ ಸಿಟಿಯ ಜೀವನ ನನಗೂ ಸಾಕಾಗಿದೆ ಎಂದು ಗಂಡನ ಮುಖ ನೋಡಿ ನಿಟ್ಟುಸಿರು ಚೆಲ್ಲಿದಳು ಧರಣಿ. ಧರಣಿಯ ಕನಸುಗಳಲ್ಲಿ ಇದೂ ಒಂದಾಗಿತ್ತು. ಹಳ್ಳಿಯ ಜೀವನ. ಆದರೆ ಹಳ್ಳಿ ಹುಡುಗನ ಮೇಲೆ ಪ್ರೀತಿ ಆಗುವ ಬದಲು ಸಿಟಿ ಹುಡುಗನ ಮೇಲಾಗಿತ್ತು. ನೀನ್ ಹೇಳ್ದೆ ಅಂತ ಅಪ್ಪ ಕಷ್ಟಪಟ್ಟು ಶುರು ಮಾಡಿದ ಕಂಪನೀನ ಇಲ್ಲೇ ಕೈಬಿಟ್ಟು ಹೋಗೋಕೆ ಆಗುತ್ತಾ? ನೋಡೋಣ ಮುಂದೆ. ಈಗ ನನಗೆ ತುಂಬಾ ತಲೆ ನೋಯ್ತಾ ಇದೆ ಸ್ವಲ್ಪ ಆಯಿಲ್ ಮಸಾಜ್ ಮಾಡು ಬಾ ಎಂದವ ತನ್ನ ಹಣೆ ಒತ್ತಿಕೊಳ್ಳುತ್ತ ರೂಮ್ ಕಡೆ ಹೊರಟ ಶಿವಂ. ಗಂಡನನ್ನೇ ಕಣ್ಣರಳಿಸಿ ನೋಡಿದಳು ಧರಣಿ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.